ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು sankranti ಹಬ್ಬ. ದಿನ ಎದ್ದೊಳೋದ್ಕಿಂತ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಹಾಗೆ ರಾಘು ಕೂಡ ಅವರು ಅಂಗಡಿಗೆ ಅಂತೇಳಿ ಹೊರಡ್ತಾ ಇದ್ರು. ಅವರು ಹೊರಡ್ಬೇಕಾದ್ರೇ ಎಬ್ರಿಸಿ ಅಂತ ಹೇಳಿದ್ದೆ, ನನ್ನನ್ನು ಎಬ್ರಿಸ್ಬಿಟ್ಟು ಅವರು ಕೂಡ ಹೊರಡ್ತಿದ್ದಾರೆ. ನಮ್ಮನೆ ಮುಂದೆ ಸ್ವಲ್ಪ ಲೈಟ್ ಜಾಸ್ತಿ ಇರೋದ್ರಿಂದ ನಮಗೇನು ಅಷ್ಟು ಕತ್ಲೆ ಅಂತೆಲ್ಲ ಅನಿಸೋದಿಲ್ಲ. ಎಷ್ಟೊತ್ತಿಗೆ ಎದ್ರೂ ಸ್ವಲ್ಪ ಬೆಳಕು ಅಂತಲೇ ಅನಿಸುತ್ತೆ, ಲೈಟ್ ಎಲ್ಲ ಚೆನ್ನಾಗಿದೆಯಲ್ಲ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳೆದು ಮನೆ ಕಸ ಗುಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು ಒರೆಸಿದ್ದೀನಿ. ಇಲ್ಲಿ ನಾನು ಇವತ್ತು ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿನ ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ನನಗೆ ರಂಗೋಲಿ ಪುಡಿಲಿ ಬಿಡೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಎಲ್ಲರೂ ತುಳ್ಕೊಂಡು ಒಳಗಡೆ ಬರ್ತಿರ್ತಾರೆ, ಗಲೀಜಾಗುತ್ತೆ ಅಂತೇಳಿ. ಇದನ್ನು ರಾತ್ರಿಯೇ ಸ್ವಲ್ಪ ಅಕ್ಕಿನ ನೆನೆಸಿಟ್ಟಿದ್ದೆ. ಅಕ್ಕಿನ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಬೇರೆ ಏನಿಲ್ಲ, ಬರೀ ಅಕ್ಕಿ ಅಷ್ಟೇ. ಅಕ್ಕಿನ ನೀಟಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಒಂದು ಬಡ್ಸ್ ಅಥವಾ ಕಾಟನ್ ಬಟ್ಟೆ ಆ ಥರದ್ದು ಹಾಕ್ಕೊಂಡು ಬಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ತೋರಿಸ್ತೀನಿ ಅದು ಡ್ರೈ ಆದಮೇಲೆ. ಯಾಕಂದರೆ ಅದು ಜಾಸ್ತಿ ಮಕ್ಕಳು ಇವತ್ತು ಎಳ್ಬೀರಕ್ಕೆಲ್ಲ ಬರ್ತಿರ್ತಾರಲ್ವ, ಆಗ ತುಳ್ಕೊಂಡೆಲ್ಲ ಒಳಗಡೆಗೆ ಬಂದ್ರೂ ಏನು ಅಷ್ಟು ಗಲೀಜಾಗಲ್ಲ. ಹಿಂದಿನ ಕಾಲದಲ್ಲೆಲ್ಲ ಜಾಸ್ತಿ ಅಕ್ಕಿ ಹಿಟ್ಟಲ್ಲೇ ಅಂತೆ ರಂಗೋಲಿ ಬಿಡ್ತಿದ್ದು. ಅದಕ್ಕೂ ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಅಷ್ಟರಲ್ಲಿ ಎಲ್ಲ ಆದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಪ್ರಸಾದ ಮಾಡೋದಕ್ಕೆ ಅಂತೇಳಿ ಒಲೆ ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಅಕ್ಕಿ ಮತ್ತು ಬೇಳೆನ ಹಾಕ್ಕೊಂಡು ಮಾಡ್ತಾ ಇರುವಂಥದ್ದು. ಯಾರೂ ಅಷ್ಟು ತಿನ್ನಲ್ಲ ಸಿಹಿ ಪೊಂಗಲ್ನ, ಹಾಗಾಗಿ ಅದನ್ನು ಬೇಳೆನ ಬೇಯಿಸೋಕ್ಕಿಟ್ಟು ಇವಾಗ ಅದ್ರ ಜೊತೆಗೆ ಕಡಲೆ ಬೀಜ ಹುರಿಬೇಕು, ಎಳ್ಳು ಮತ್ತು ಪಲಾವ್ ಮಾಡೋದಕ್ಕೆ ತರಕಾರಿ ಎಲ್ಲ ಹಚ್ಕೊಂಡು ಈ ಟೈಮಲ್ಲಿ ಎಷ್ಟು ಕೈ ಇದ್ರೂ ಸಾಕಾಗಲ್ಲ ಅಂತ ಅನಿಸುತ್ತೆ, ಅಷ್ಟು ಕೆಲಸ ಅನಿಸ್ಬಿಡುತ್ತೆ ಒಂದೇ ಸಲ. ಹಾಗೆಯೇ ನಾನೇ ಕೊಬ್ಬರಿ ಎಲ್ಲ ಕಟ್ ಮಾಡಿಟ್ಟಿದ್ದೆ. 2-3 ಕೊಬ್ಬರಿ ಇತ್ತು, ಬಟ್ ಒಂದು ಕೊಳ್ತೋಗಿತ್ತು ಅಂತ 2 ಕೊಬ್ಬರಿ ಕಟ್ ಮಾಡಿ ಬೆಲ್ಲ ಕಟ್ ಮಾಡಿ ಒಣಗಿಸಿಟ್ಕೊಂಡಿದ್ದೆ. ಇವಾಗ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಅದನ್ನು ಪುಡಿ ಮಾಡಿ ಎಲ್ಲ ಮಾಡಬೇಕು. ಇವಾಗ ಒಂಥರ ಎಷ್ಟೊತ್ತಿಗೆ ಎದ್ರೂ ಹರಿಬರಿ ಅಂತಲೇ ಅನ್ನಿಸ್ತಾ ಇರುತ್ತೆ ಎಲ್ಲ ಒಟ್ಟಿಗೆ ಕೆಲಸ ಮಾಡಬೇಕಾದ್ರೆ. ನಮ್ಮೂರಲ್ಲಿ sankranti ಹಬ್ಬ ಅಂತಂದರೆ ಫಸ್ಟು ಅಡುಗೆ ಮನೆಗಿಂತ ಹೆಚ್ಚಾಗಿ ದನ ಮೈ ತೊಳೆಯೋದು, ಕುರಿ ಮೈ ತೊಳೆಯೋದು ಈ ಥರದ್ದು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ. ಸಿಟಿಗಳ ಕಡೆ ಆದರೆ ಸ್ವಲ್ಪ ಜಾಸ್ತಿ ಎಳ್ಳು ಬೀರೋದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ನ ಕೊಡ್ತಾರೆ. ಹಾಗಾಗಿ ನಾನು ಪ್ರತಿ ವರ್ಷವೂ ಶ್ರಾವಣಿ ಕೈಲಿ ಎಳ್ಳು ಬೀರಿಸ್ತೀನಿ. ಇದು ನಮ್ಮ ತಂದೆ ಮನೆ ಕಡೆ ನಾವು ಚಿಕ್ಕವರಿದ್ದಾಗೆಲ್ಲ ಎಳ್ಳು ಬೀರೋದು ಅಂತ ಏನು ಅಂದ್ರೇ ಗೊತ್ತಿರಲಿಲ್ಲ, ಯಾರೂ ಕೂಡ ಬೀರ್ತಿರ್ಲಿಲ್ಲ. ನಮಗೇನಿದ್ರು ದನಗಳು ಕಿಚ್ಚಾಯಿಸೋದು, ಮತ್ತು ಮಾರಮ್ಮಂಗೆ ಹೋಗಿ ಉಪಹಾರ ಮಾಡ್ಕೊಂಬರೋದು, ಆಮೇಲೆ ವರ್ಷಕ್ಕೊಂದ್ಸಲ sankranti ಅಮ್ಮಂಗೆ ಪೂಜೆ ಮಾಡಿ ಅಲ್ಲಿ ಕಿಚ್ಚಾಯಿಸುವಂತ ಬರುವಂಥದ್ದು, ಆ ಥರದ ನಾವು ನೋಡಿ ಬೆಳೆದಿದ್ದು. ನಮಗೆ ಇದು ಎಳ್ಳು ಬೀರೋದೆಲ್ಲ ನಾನು ನನ್ನ ಮಗಳು ಹುಟ್ಟಿ ಒಂದು 3 ವರ್ಷ ಆದಮೇಲೆ ನಾನು ಸ್ಟಾರ್ಟ್ ಮಾಡಿರೋದು.
ಅಂದರೆ 2 ವರ್ಷ ನಮ್ಮ ಅಕ್ಕನೇ ಮಾಡಿದ್ಲು ಶ್ರಾವಣಿ ಕೈಲಿ ಎಳ್ಳು ಬೀರಿಸುವಂಥದ್ದೆಲ್ಲನೂ. ಆಮೇಲೂ ಅವಳೇ ಕೊಬ್ಬರಿ ಕಟ್ ಮಾಡ್ಕೊಡೋದು, ಬೆಲ್ಲ ಕಟ್ ಮಾಡ್ಕೊಡೋದೆಲ್ಲ ಮಾಡ್ತಿದ್ರು ಅವರು ಕೂಡ ಮೈಸೂರಲ್ಲಿ ಇದ್ದಾಗ. ನಾನು ಈಗ ರೀಸೆಂಟಾಗಿ ಕೆಲಸ ಬಿಟ್ಟು 4 ವರ್ಷದಿಂದ ನಾನೇ ಕೊಬ್ಬರಿ ಬೆಲ್ಲ ಎಲ್ಲ ಕಟ್ ಮಾಡಿಕೊಂಡು ಮಾಡ್ತೀನಿ. ಮುಂಚೆ ಎಲ್ಲ ನಾನೇನು ಮಾಡ್ತಾ ಇರಲಿಲ್ಲ ಈ ಥರ ಎಲ್ಲ ಕೊಬ್ಬರಿ ಕಟ್ ಮಾಡೋದು, ಬೆಲ್ಲ ಕಟ್ ಮಾಡೋದು. ಯಾಕಂದರೆ ಕೆಲ್ಸಕ್ಕೆ ಹೋಗಿ ಬರೋದೇ ಸಾಕಾಯ್ತಿತ್ತು, ಅದನ್ನೆಲ್ಲ ಮಾಡ್ತಾ ಇರಲಿಲ್ಲ. ಹಾಗೆಯೇ ಗೆಣಸು ಕೂಡ ತೊಗೊಬಂದಿದ್ರು ರಾಗು, ಗೆಣಸು ಬೇಯಿಸೋಣ ಅಂತೇಳಿ ಬೇಯಿಸ್ತಾ ಇದ್ದೀನಿ. ಯಾರೂ ಅಷ್ಟು ತಿನ್ನಲ್ಲ ಗೆಣಸನ್ನ ಹಬ್ಬದ ಟೈಮಲ್ಲಿ ಅಂತೇಳಿ ಒಂದು ಮೂರೇ ಮೂರು ಹಾಕಿದ್ದೀನಿ, ಇನ್ನೊಂದು 3 ಇದೆ, ಅದನ್ನು ಎತ್ತಿಟ್ಟಿದ್ದೀನಿ, ಬೇರೆ ಯಾವಾಗಾದರೂ ಮಾಡೋಣ ಅಂತೇಳಿ. ಗೆಣಸು ಅಷ್ಟೇ, ನಮ್ಮೂರ ಕಡೆ ನಾವು ಚಿಕ್ಕೋರಿದ್ದಾಗ ಗೆಣಸು ಬೆಳೆದಿರೋರು ಬರೋರು ನಮಗೆ ಗೆಣಸು ಕೊಟ್ಬಿಟ್ಟು ನಮ್ಮ ಹತ್ರ ಭತ್ತ ಇಸ್ಕೊಂಡು ಹೋಗ್ತಿದ್ರು. ದುಡ್ಡಿಗೆಲ್ಲ ನಾವು ತೊಗೊಂಡು ತಿಂದಿದ್ದೇ ಇಲ್ಲ. ಈ ಥರ ಭತ್ತ ಕೊಟ್ಟು ಗೆಣಸನ್ನ ತಗೋತಿದ್ವಿ. ಅದು ಒಂದು ಮೆಮೊರಿ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ರಾಘು ಅಂಗಡಿಯಿಂದ ಕೂಡ ಬಂದರು. ಅಷ್ಟರಲ್ಲಿ ಹಸಿ ಬಟಾಣಿ ತೊಗೊಬಂದಿದ್ರು. ನನಗೆ ಹಸಿ ಬಟಾಣಿ ಅಂದರೆ ತುಂಬಾ ಇಷ್ಟ. ಟೈಮ್ ಆಗಿದೆ ತಿಂಡಿ ಮಾಡೋದಕ್ಕೆ, ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡಿ ಅವರೆಕಾಯಿ ಎಲ್ಲ ಇದೆ, ಅದನ್ನೇ ಹಾಕಿ ಬಾತ್ ಮಾಡ್ಬೋದಿತ್ತು. ಬಟ್ ಅವರೆಕಾಯಿ ಏನಂದರೆ ಬಟಾಣಿ ಅಂದರೆ ನಂಗೆ ಸಖತ್ ಇಷ್ಟ ಅಲ್ವಾ, ಅದನ್ನು ತಂದಮೇಲೆ ಒಂದು ಸ್ವಲ್ಪನಾದರೂ ಹಾಕೋಣ ಅಂತ. ಇದೇನು ಅವರೆಕಾಯಿ ಥರ ತೊಗರಿಕಾಯಿ ಥರ ಬಿಡಿಸೋದು ಹಿಂಸೆ ಅಂತ ಏನು ಅನ್ಸಲ್ಲ. ಆಮೇಲೆ ಹುಳ ಅಂತೂ ಒಂದೂ ಇರೋದಿಲ್ಲ ಬಟಾಣಿಲಿ, ಅಷ್ಟು ಚೆನ್ನಾಗಿರುತ್ತೆ. ಬಟಾಣಿಲಿ ಒಂದೇ ಸೈಜ್ ಇರುತ್ತೆ. ಬಟಾಣಿ ಅಂದರೆ ನಂಗೆ ಸಖತ್ ಇಷ್ಟ. ಅದಕ್ಕೆ ಸ್ವಲ್ಪ ಒಂದು ಇಡೀ ಬಟಾಣಿನೂ ಕೂಡ ಹಿಡಿದು ಹಾಕ್ಕೊಂಡು ಪಲಾವ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಪಲಾವು ಕೂಡ ಮಾಡಾಯಿತು, ಸಿಹಿ ಪೊಂಗಲ್ ಕೂಡ ರೆಡಿ ಆಯಿತು, ಗೆಣಸು ಬೇಸಾಯಿತು, ಮತ್ತು ಎಳ್ಳು ಬೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಜೊತೆಗೆ ಅಡುಗೆ ಮನೆ ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡಿಸಿ ಬಂದಿದ್ದೀನಿ. ಇವಾಗ ಕಾಯಿ ಕೂಡ ಒಡ್ಕೊಂಡು ಪ್ರಸಾದಕ್ಕೆ ಅಂತೇಳಿ ಪೊಂಗಲ್ಲು ಮತ್ತು ಎಳ್ಬೀರು, ಕಬ್ಬು, ಬಾಳೆಹಣ್ಣು ಎಲ್ಲ ಇಟ್ಕೊಂಡು ಪೂಜೆ ಮಾಡಬೇಕು. ಇವಾಗ ನಿನ್ನೆನೇ ಸ್ವಲ್ಪ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲನೂ ತೊಳೆದೆಲ್ಲ ಇಟ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಈ ದೇವ್ರ ಮನೆ ಕೆಲಸ ಕಡಿಮೆ ಇತ್ತು ಅಷ್ಟೇ, ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡೋದು ಅಷ್ಟೇ. ಇವತ್ತು ಹಿಂದಿನ ದಿನವೇ ಎಲ್ಲ ತೊಳ್ಕೊಂಡಿದ್ನಲ್ಲ, ಹಾಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ. ಉತ್ನಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ತುಂಬ ದಿನವೇ ಆಗೋಯ್ತು. ಇವತ್ತು ಹೋದರೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ, ಬೇರೆ ಯಾವತ್ತಾದರೂ ಹೋಗೋಣ ಅಂತೇಳಿ ಉತ್ನಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಪೂಜೆ ಮಾಡ್ಬಾರೆ.
ನೀನು ಪೂಜೆ ಎಲ್ಲ ಮುಗಿಸುವಷ್ಟರಲ್ಲಿ ಬಾತು ಕೂಡ ವಿಸಲೆಲ್ಲ ತಣ್ಣಗಾಗಿತ್ತು. ಎಷ್ಟು ಚೆನ್ನಾಗಾಗಿತ್ತು ನೋಡಿ. ಬಟಾಣಿ ಅಂತೂ ಮೇಲ್ಗಡೆನೆ ಬಂದು ಕೂತಿದೆ. ಬಟಾಣಿ, ಅವರೆಕಾಯಿ, ತರಕಾರಿ ಎಲ್ಲನೂ ಹಾಕಿರೋದ್ರಿಂದ ತುಂಬ ಚೆನ್ನಾಗಿತ್ತು ಟೇಸ್ಟಿಗೆ. ಅದರಲ್ಲಿ ಮೊಸರು ಬಜ್ಜಿ ಒಂದು ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಮೊಸರು ಬಜ್ಜಿ ಮಾಡೋದಕ್ಕೆ ಟೈಮ್ ಸಾಕಾಗಲಿಲ್ಲ ಅಂತೇಳಿ ಮಾಡಲಿಲ್ಲ. ಯಾಕಂದರೆ ಲೇಟ್ ಆಗಿಬಿಟ್ಟಿತ್ತು, 10:30ನೇ ಆಗಿಬಿಟ್ಟಿತ್ತು. ಯಾಕಂದರೆ ಬೇಗ ಇದ್ದರೆ ನನಗೂ ಕೂಡ ಬೇಗ ಹೊಟ್ಟೆ ಹಸಿತಲ್ವ, ಹಾಗಾಗಿ ಹೀಗೆ ತಿನ್ನೋಣ ಅಂತೇಳಿ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಗೆಣಸು ಕೂಡ ಬೇಯಿಸಿದ್ದೀನಿ, ಗೆಣಸು ಕೂಡ ತಿನ್ಬೋದು. ಮತ್ತು ಸ್ವಲ್ಪ ಸಿಹಿ ಪೊಂಗಲ್ ಇದೆ. ಅಷ್ಟರಲ್ಲಿ ಆಮೇಲೆ ಇವಾಗ ಪೂಜೆ ಆಗಿದೆ ಅಲ್ವಾ, ಎಳ್ಳು ಬೆಲ್ಲ ಎಲ್ಲ ತಿಂತಾರಲ್ವ, ನೋಡೋಣ ಮಧ್ಯಾಹ್ನಕ್ಕೆ ಏನಾದರೂ ಬೇರೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಈ ವರ್ಷ ಸಿಹಿ ಪೊಂಗಲ್ ಅಂತೂ ತುಂಬ ಚೆನ್ನಾಗಾಗಿತ್ತು, ಸಖತ್ತಾಗಿತ್ತು ಈ ವರ್ಷ ಸಿಹಿ ಪೊಂಗಲ್. ಒಂದೇ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಮಾಡಿದಂಥದ್ದು, ಅದರಲ್ಲೂ ಮಿಕ್ಕಿತ್ತು, ಬಟ್ ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ರೆಡಿಯಾಗಿದೆ. ಇವಾಗ ತಿಂಡಿ ಎಲ್ಲ ತಿಂದಾದ್ಮೇಲೆ ರಾಘು ಅವರು ದೇವಸ್ಥಾನಕ್ಕೆ ಬರಲ್ಲ ಅಂತ ಹೇಳಿದ್ರು, ಸ್ವಲ್ಪ ಬೇಗ ಅಂಗಡಿಗೆ ಹೋಗಿದ್ರಲ್ಲ ನಿದ್ದೆ ಮಾಡಬೇಕು ಅಂತೇಳಿ. ನಾನು ಶ್ರಾವಣಿ ಇಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ. ನೋಡಿ, ಇದೇ ಸೀರೆ ನಾನು ಹೊಲ್ದಿದ್ದು, ಮಿಷಿನ್ ಕೆಟ್ಟೋಗಿತ್ತು ಅಂತ ಹೇಳಿದ್ನಲ್ಲ, ಇದೇ ಸೀರೆ ಬ್ಲೌಸ್ ಹೊಲ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಸೀರೆಯಲ್ಲಿ? ಸಿಂಪಲ್ ಸೀರೆ ಅಲ್ವಾ, ನಾನೇ ಉಟ್ಕೊತೀನಿ. ಸ್ವಲ್ಪ ಗ್ರ್ಯಾಂಡ್ ಇದ್ರೂ ಉಟ್ಕೊಳಕ್ಕೆ ಬರೋದಿಲ್ಲ. ಸ್ವಲ್ಪ ನಾನು ಹಿಂದೆಗಡೆ ಏನೇ ಡಿಸೈನ್ ಇಟ್ಕೊಂಡಿಲ್ಲ, ಬರೀ ಪ್ಲೈನ್ ರೌಂಡ್ ಶೇಪಲ್ಲಿ ಇಟ್ಟಿದ್ದೀನಿ. ಹಾಗೆ ನಾನೇ ಮಾಡಿದಂಥ ಬ್ಯಾಂಗಲ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಉತ್ನಾಳಮ್ಮನ ದೇವಸ್ಥಾನ ನಮ್ಮ ಮನೆಯಿಂದ ಒಂದೇ ರೋಡಲ್ವಾ, ಹಾಗಾಗಿ ನಾನು ಶ್ರವಣಿ ಇಬ್ಬರೇ ಹೋಗಿ ಬರೋಣ, ಹಬ್ಬ ಅಲ್ವಾ ಅಂತೇಳಿ ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪನ ಮನೇಲಾಗಿದ್ದರೆ ಮಾರಮ್ಮಂಗೆ ಉಪಹಾರ ಕೊಡೋದಕ್ಕೆ ಅಂತೇಳಿ sankranti ಹಬ್ಬದಲ್ಲಿ ಯಾವಾಗಲೂ ಹೋಗಿ ಹೋಗ್ತಿದ್ವಿ. ಹಾಗಾಗಿ ನಾನು ಕೂಡ ಹೋಗೋಣ ಅಂತೇಳಿ ಹೋದೆ. ದೇವಸ್ಥಾನನೂ ಕೂಡ ಏನು ಅಷ್ಟೊಂದು ರಶ್ ಇರಲಿಲ್ಲ, ಹಾಗಾಗಿ ಬೇಗ ದರ್ಶನ ಕೂಡ ಆಯಿತು. ಏನು ಒಂದು 10 ಮಿನಿಟ್ಸ್ ಏನೋ ಕ್ಯೂ ಇತ್ತು ಅಷ್ಟೇ, ಬೇಗನೆ ಆಗೋಯಿತು. ನಾನು ಸೀರೆ ಉಟ್ಟಿರೋ ಗಾಬರಿಗೆ ನನ್ನ ಬೈಕಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಗೊತ್ತಾಗಲಿಲ್ಲ ನನಗೆ. ಅದಕ್ಕೆ ಯಾವಾಗಲೂ ಬ್ಯಾಗ್ನ ಹಾಕ್ಕೊಳ್ಳೋದು, ಬ್ಯಾಗಲ್ಲಾದರೆ ಬ್ಯಾಗಲ್ಲೇ ಇರುತ್ತೆ, ಹಾಕ್ಬಿಡ್ತೀನಿ ಫಸ್ಟೇ ಮೊಬೈಲು ಕೀ ಎಲ್ಲನೂ ಅಂತ. ಇಲ್ಲಿ ಇವಾಗ ತೆನಿ ಎರಿತಿದ್ದಾರೆ, ಏನಕ್ಕೆ ಅಂತಲೂ ನನಗೂ ಸರಿಯಾಗಿ ಗೊತ್ತಿಲ್ಲ. ಫುಲ್ಲು ಲೋಕಲ್ಸ್ ಇಲ್ಲಿ ಬಂದು ದೇವಸ್ಥಾನದ ಹತ್ರ ಹುತ್ತಕ್ಕೆ ಈ ಟೈಮಲ್ಲಿ, sankranti ಹಬ್ಬದ ಟೈಮಲ್ಲಿ ತೆನಿ ಎರಿತಾ ಇದ್ದಾರೆ. ಹಾಗೆ ನಿಮಗೆ ನಾನು ರಂಗೋಲಿ ತೋರಿಸಿರ್ಲಿಲ್ಲ ಅಲ್ವಾ, ನೋಡಿ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೀನಿ. ಇಲ್ಲಿ ರಂಗೋಲಿ ಪಿಡಿಲೇ ಬಿಟ್ಟು ಕಲರ್ ಹಚ್ಚಿರುವಂಥದ್ದು. ಇದು ಅಕ್ಕಿ ಹಿಟ್ಟಿಂದು, ತುಂಬ ವೈಟಾಗಿ ಕಾಣಿಸ್ತಿತ್ತು. ನೀವು ಬೇಕು ಅಂದರೆ ಈ ಅಕ್ಕಿ ಹಿಟ್ಟಿಗೆ ಕಲರ್ ಕೂಡ ಮಾಡ್ಕೋಬೋದು. ಮಕ್ಕಳದ್ದು ಪೇಂಟಿಂಗ್ ಇರುತ್ತಲ್ಲ, ಆ ಪೇಂಟಿಂಗ್ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಮಾಡ್ಕೊಬೋದು. ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಷ್ಟೊತ್ತಿಗೆ ರಾಗು ಕಬ್ಬೆಲ್ಲ ಕಟ್ ಮಾಡಿಕೊಂಡ್ರು. ಎಳ್ಳು ಬೆಲ್ಲ ಎಲ್ಲ ಪ್ಯಾಕ್ ಮಾಡಿ ಶ್ರಾವಣಿನೂ ಕೂಡ ರೆಡಿಯಾಗು ಅಂತ ಹೇಳಿದ್ದೀನಿ. ಅವಳಿಗೆ ಈ ಸಲ ಹೊಸ ಬಟ್ಟೆ ಮಿಸ್ ಆಯಿತು, ಹೊಸ ಬಟ್ಟೆ ತರೋದಕ್ಕಾಗಲಿಲ್ಲ. ಹಾಗಾಗಿ ಅವಳು ಮನೇಲಿರೋದನ್ನೇ ಹಾಕೊತೀನಿ ಅಂತ ಹೇಳ್ಬಿಟ್ಟು ಹಾಕೊಂಡು ರೆಡಿ ಆಗ್ತಿದ್ದಾಳೆ. ಹಾಗೆ ಕಿವಿಗೆ ಓಲೆ ಹಾಕೊತೀನಿ ಅಮ್ಮ ಅಂತೇಳಿ ಹಾಕೊತಿದ್ದಾಳೆ. ಇಲ್ಲಿಗೆ ಒಂದು ವರ್ಷ ಆಯಿತು ಈ ಓಲೆ ತಗೊಂಡು. ಹೋದ ವರ್ಷ sankranti ಹಬ್ಬದಲ್ಲಿ ತಗೊಂಡಿದ್ದು. ಈ ವರ್ಷ ನನ್ನ ಬಟ್ಟೆನೇ ಸ್ಟಿಚ್ ಮಾಡಲಿಲ್ಲ, ಎಷ್ಟು ಅರ್ನಿಂಗ್ಸ್ ಅಂತೂ ಇಲ್ಲವೇ ಇಲ್ಲ. ಹಾಗಾಗಿ ಈ ವರ್ಷ ಏನು ಗೋಲ್ಡ್ ತಗೊಳಕ್ಕಾಗಲಿಲ್ಲ. ನಾನು ಅಂದ್ಕೊಂಡು 2 ವರ್ಷ sankranti ಹಬ್ಬದಲ್ಲಿ ತಗೊಂಡೆ. ಒಂದು ವರ್ಷ ನಾನು ಜುಮ್ಕಿ ತಗೊಂಡಿದ್ದೆ, ಒಂದು ವರ್ಷ ಶ್ರಾವಣಿಗೆ ತಗೊಟ್ಟಿದ್ದೆ. ಈ ವರ್ಷ ಅಂತೂ ಏನು ತಗೊಳ್ಳೇ ಇಲ್ಲ. ನೋಡಿ ಸಿಂಪಲಾಗಿ ಶ್ರಾವಣಿನೂ ಕೂಡ ರೆಡಿಯಾಗಿದ್ದಾಳೆ. ಅವಳು ಫ್ರೀ ಏರ್ ಬಿಡ್ತೀನಮ್ಮ ಅಂತ ಹೇಳಿದ್ಲು. ಇದು ಸ್ವಲ್ಪ ಮಾಡ್ರನ್ ಡ್ರೆಸ್ ಆಗಿರೋದ್ರಿಂದ ಫ್ರೀ ಏರ್ ಬಿಟ್ಟು ಕಳಿಸ್ದೆ. ಹಾಗೆ ಅಂದರೆ ಇಲ್ಲಿ ನಮ್ಮ ಬೀದಿಗೆ ಎಲ್ಲರಿಗೂ ಕೊಡಪ್ಪ ಅಂತ ಹೇಳಿದ್ದೀನಿ. ಬಟ್ ಎಲ್ಲರೂ ಮಾತಾಡ್ತಾರೆ. ಆಲ್ಮೋಸ್ಟ್ 4 ವರ್ಷ ಆಯಿತು ಈ ರೋಡಿಗೆ ಬಂದು ಅಲ್ವಾ, ಹಾಗಾಗಿ ಎಲ್ಲರೂ ಮಾತಾಡ್ತಾರೆ, ಎಲ್ಲರಿಗೂ ಕೊಡು ಅಂತೇಳಿ ಕಳಿಸಿದ್ದೆ. ಅವಳು ಹತ್ತಬೇಕು ಇಳಿಬೇಕು ಅಂತ ಹಿಂಸೆ ಪಡ್ತಿದ್ಲು. ಅಷ್ಟರಲ್ಲಿ ನಮ್ಮ ಪಕ್ಕದ ಮನೆ ಹುಡುಗನು ಕೂಡ ಹೆಲ್ಪ್ ಇರೋದಕ್ಕೆ ಅಂತ ಬಂದಿದ್ರು. ಅದಕ್ಕೆ ಶ್ರಾವಣಿಗೆ ಫುಲ್ಲು ಎಲ್ಲನೂ ಒಂದು ಬ್ಯಾಗಿಗೆ ಹಾಕೊಟ್ಬಿಟ್ಟೆ, ಒಂದು ಚಿಕ್ಕ ಪ್ಲೇಟ್ ಕೊಟ್ಬಿಟ್ಟು ಅವ್ರ ಮನೆಗೆ ಹೋದ್ಮೇಲೆ ನೀನೇ ತೆಗೆದು ತೆಗೆದು ಕೊಡು ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ತಿದ್ದೀನಿ. ಚಿಕ್ಕವಳಾಗಿದ್ದಾಗ ನಾನೇ ಜೊತೇಲಿ ಹೋಗ್ತಿದ್ದೆ, ಹಿಂದೆಗಡೆ ಹೊರಗಡೆ ನಿಂತ್ಕೊತಿದ್ದೆ, ಕೊಟ್ಟು ಬರ್ತಿದ್ದೆ. ಈಗ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವ, ಅವಳೇನೆ ತೆಗೆದು ಕೊಟ್ಬಿಟ್ಟು ಅವ್ರು ಕೊಟ್ಟಿದ್ದನ್ನ ಒಂದು ಕವರಿಗೆ ಹಾಕೊಂಬಾ ಅಂತೇಳಿ ನೀಟಾಗಿ ಹೇಳ್ಬಿಟ್ಟು ಕಳಿಸ್ದೆ. ಮುಗೀತಾ ಎಲ್ಲರ ಮನೆ? ಹೋಗ್ತೀಯಾ ಬೇರೆ?
ಎಲ್ಲಿ?
ಎಲ್ಲಿ ಗೊತ್ತಿಲ್ಲ,
ಹೋಯ್ತೀನಿ.
ಎಲ್ಲಿ ಹೋಯ್ತೀಯ? ಏನು ಈ ವರ್ಷ ಎನರ್ಜಿ ಬಂದ್ಬಿಟ್ಟದೆ. ಪ್ರತಿ ವರ್ಷ ನಾನು ಹೋಗಲ್ಲ, ನಾನು ಹೋಗಲ್ಲ, ಈ ವರ್ಷ ಹೋಯ್ತೀನಿ ಅಂತ ಅವಳೆ. ತಿರ್ಗಾ ನೀನು ರಾತ್ರಿಗೆ ಸಿಂಪಲಾಗಿ ವಡೆ ಮಾಡ್ಲಾ ಅಂತ ಕೇಳಿದೆ, ಬೇಡ ಬಜ್ಜಿ ಮಾಡು ಸಾಕು ಅಂತ ಹೇಳಿದ್ರು. ಹಾಗಾಗಿ ಈಗ ಸಾಂಬಾರು ಮಾಡಿದ್ರೆ ನಾನು ನಾಳೆಗೆ ಜಾತ್ರೆಗೆ ಹೋಗಬೇಕಿತ್ತು, ಹಾಗಾಗಿ ಸಾಂಬಾರು ಮಾಡಿ ಇಟ್ಟೋದ್ರೆ ಫುಲ್ ಡೇ ಅವ್ರಿಗೆ ಸಾಂಬಾರು ಆಗುತ್ತೆ ಅಂತೇಳಿ ಇವಾಗ ಸಿಂಪಲಾಗಿ ಚಿತ್ರಾನ್ನ ಮಾಡಿಕೊಂಡು ಬಜ್ಜಿ ಮಾಡ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ನಾಳೆ ಬೆಳಗ್ಗೆ ನಾನು ಜಾತ್ರೆಗೆ ಹೋಗೋದ್ರಿಂದ ಬೇಗ ಎದ್ದು ಇಡ್ಲಿ ಮತ್ತು ಸಾಂಬಾರು ಮಾಡಿ ಹೋಗ್ತೀನಿ. ನೀನು ನಾಳಿದ್ದು ನಾನು ಬರೋದು, ಒಂದು ನೈಟು ಜಾತ್ರೆಯಲ್ಲೇ ಸ್ಟೇ ಆಗೋದ್ರಿಂದ ಸಾಂಬಾರನ್ನ ಬೆಳಗ್ಗೆಗೆ ಮಾಡ್ತೀನಿ. ಹಾಗಾಗಿ ಇವಾಗ ಬರೀ ಚಿತ್ರಾನ್ನ ಮತ್ತು ಬಜ್ಜಿನ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ ರಾತ್ರಿಗೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.